ನಮಸ್ತೆ ಕರ್ನಾಟಕ, ನಾನು ಪೂರ್ಣಿಮಾ ಗುರುಮೂರ್ತಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಕರಪತ್ರನ ನಾನು ಮೊದಲಿಗೆ ಫೋಟೋಗಳನ್ನ ಹಾಕಿದ್ದೀನಿ. ಇದು ಏನಂತ ಹೇಳ್ಬಿಡ್ತೀನಿ ಫಸ್ಟು. ಹೊಳೆ ನರಸೀಪುರ ತಾಲೂಕು ಐಚನಹಳ್ಳಿ ಹೊರವಲಯದಲ್ಲಿ ಗ್ರಾಮ ವಿಕಾಸ ಪ್ರಶಿಕ್ಷಣ ಕೇಂದ್ರನ ಆರಂಭ ಮಾಡ್ತಾ ಇದ್ದಾರೆ. ಇಲ್ಲಿ ಗೋಸಂವರ್ಧನ ಕೇಂದ್ರ, ಸಾವಯವ ಕೃಷಿ ಕ್ಷೇತ್ರ, ಇನ್ನೂ ಹಲವು ನಿರ್ಮಾಣ ಕಾರ್ಯಗಳು ಆಗಬೇಕಾಗಿದೆ. ಇದಕ್ಕೆ ನಾವು ನಮ್ಮ ಕಲಿಕಾ ಕೇಂದ್ರದ ವತಿಯಿಂದ ಗ್ರಾಮಕ್ಕೆಲ್ಲ ಹೋಗಿ ಕರಪತ್ರನ ಹಂಚಬೇಕು. ಇದಕ್ಕೆ ನಮ್ಮ ಕಲಿಕಾ ಕೇಂದ್ರದ ಮುಖಂಡರು ನಮ್ಮ ನವೀನ್ ಜಿ ಬಂದಿದ್ದರು ಮನೆಗೆ. ಹೊಳೆ ನರಸೀಪುರ ತಾಲೂಕಿನ ಸುತ್ತಮುತ್ತ ಗ್ರಾಮಗಳಿಗೆಲ್ಲ ಉಪಯೋಗ ಆಗುತ್ತೆ ಅಂತ ಶ್ರೀಮತಿ ಎಂ ಕೆ ಕಮಲಾ ಮತ್ತು ಶ್ರೀಯುತ ಬಿ ಆರ್ ರಮೇಶ್ ಅವರ ದಂಪತಿಗಳು ಈ ಜಾಗನ ನಾಲ್ಕು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕ ಕೃತಜ್ಞತೆಗಳನ್ನ ಹೇಳ್ತೀವಿ. ಈ ಒಳ್ಳೆ ಕೆಲಸಕ್ಕೆ ಈ ಪ್ರತಿಯೊಬ್ಬರೂ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ ನಾನು. ನಾವು ಇವಾಗ ಪ್ರತಿ ಮನೆಗೂ ಹೋಗಿ ಕರಪತ್ರನ ಕೊಡಬೇಕು. ಮೊದಲಿಗೆ ನಮ್ಮೂರಿನ ಹಿರಿಯರು ಮತ್ತು ನಮ್ಮೂರಲ್ಲಿ ಶನಿದೇವ್ರನ್ನ ಪೂಜೆ ಮಾಡುವಂಥ ನಮ್ಮ ರಾಮು ಅಣ್ಣವ್ರು ಸಿಕ್ಕಿದ್ರು ನಮಗೆ. ಅವರು ವಿಷಯನ ಕೇಳಿ ತುಂಬ ಖುಷಿಪಟ್ಟರು. ಅವರು ಮೊದಲಿಗೆ ನಮಗೆ ದೇಣಿಗೆಯನ್ನು ಕೊಟ್ಟರು ಅವ್ರ ಕೈಲಾದಷ್ಟು. ಇನ್ನು ಊರೊಳಗಡೆ ಹೋದ್ವಿ. ಅಲ್ಲಿ ಪ್ರತಿ ಮನೆಯಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡಿಸಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ ಅಂತ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು. ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತುಂಬ ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ನ ಕಟ್ ಮಾಡಿದ್ದೀನಿ, ಹಾಕಿಲ್ಲ. ಹೊರಗಡೆ ತುಂಬ ಮಳೆ ಬರ್ತಾಯಿತ್ತು. ಇನ್ನೊಂದು ದಿನ ಇದನ್ನು ಕಲೆಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟು. ನಾನು ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು, ಯಾಕೆಂದರೆ ನನ್ನ ಮಗಳಿಗೆ ಟಿ ಸಿ ತಗೊಂಡು ಬೇರೆ ಕಡೆ ಸೇರಿಸೋದಿತ್ತು. ನಮ್ಮ ಜಾನನ್ನ ಕರ್ಕೊಂಡು ನಾನು ಸ್ಕೂಲ್ ಹತ್ರ ಬಂದೆ. ಇದು ನೋಡಿ H M cabin, H M ಇದ್ದರು ರತ್ನಮ್ಮ ಮಿಸ್ಸು. ಸ್ಟಾಫ್ ರೂಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಪ್ರೈವೇಟ್ ಸ್ಕೂಲ್ಗಳ ಥರನೇ ಗೌರ್ಮೆಂಟ್ ಸ್ಕೂಲೂ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ನಾವು ಇದೇ ಶಾಲೆಯಲ್ಲಿ ಓದಿ ನಮ್ಮ ಮಕ್ಕಳನ್ನು ಇದೇ ಶಾಲೆಯಲ್ಲಿ ಓದ್ತಾರೆ ಅಂತ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತಲ್ವಾ. ನಾವು ಓದಬೇಕಾದ್ರೆ ಈ ಕಡೆ ಬಿಲ್ಡಿಂಗ್ ಎಲ್ಲ ಇರಲಿಲ್ಲ, ಇವೆಲ್ಲ ಹೊಸ್ದಾಗಿರೋದು. ಈ ಸಲ ಅಂತೂ ತುಂಬ ಮಕ್ಕಳು ಬಂದಿದ್ದಾರೆ ಹೊರಗಡೆಯಿಂದ ಹಾಸ್ಟೆಲ್ಗೆ ಅಂತ. ಗಂಡು ಮಕ್ಕಳು ತುಂಬ ಜನ ಇದ್ದಾರೆ ನೋಡಿ. ಯಾರಾದರೂ ಗೌರ್ಮೆಂಟ್ ಸ್ಕೂಲ್ಗೆ ಹೆಲ್ಪ್ ಮಾಡೋರಿದ್ದರೆ ಮಾಡಿ. ಇಲ್ಲಿ ಹಾಸ್ಟೆಲ್ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಯಾಕೆ ಅಂತಂದರೆ ಮಕ್ಕಳು ಹಾಸ್ಟೆಲಿಂದ ಶಾಲೆ ಒಳಗಡೆ ಬರಬೇಕು ಅಂದರೆ ರೋಡಲ್ಲಿ ಬರಬೇಕು, ವೆಹಿಕಲ್ಸ್ ತುಂಬ ಓಡಾಡ್ತಾ ಇರ್ತವೆ. ಮಧ್ಯದಲ್ಲಿ ಒಂದು ಗೇಟ್ ಆದರೆ ತುಂಬ ಅನುಕೂಲ ಆಗುತ್ತೆ ಅಂತ ಎಚ್ ಎಮ್ ಹೇಳ್ತಾಯಿದ್ರು ನಮಗೆ. ಇಲ್ಲೇ ಮಧ್ಯದಲ್ಲಿ ಸ್ವಲ್ಪ ಕಾಂಪೌಂಡ್ನ ಹೊಡೆದು ಅಲ್ಲಿ ಗೇಟ್ ಮಾಡಿಸ್ಕೊಟ್ರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾರಾದರೂ ಆ ಥರ ಸಹಾಯ ಮಾಡೋರಿದ್ದರೆ ಮಾಡ್ಬೋದು. ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಇವಾಗ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಆಗಿದೆ.
ಮಕ್ಕಳು ಇವಾಗ ಇಂಗ್ಲೀಷ್ ಮೀಡಿಯಮಲ್ಲೂ ಕಲಿತಾರೆ. ಇಲ್ಲಿ ಇವಾಗ ಒಟ್ಟು ಏಳು ಜನ ಸ್ಟಾಫ್ ಇದ್ದಾರೆ. Ratnamma miss, Rudresh sir, Vasanth Kumar sir, Manjunath sir, Chaitra miss, Renuka miss, Soumya miss. ಇನ್ನು ಬಿಸಿ ಊಟದ ವ್ಯವಸ್ಥೆ ಮಾಡೋಕ್ಕೆ ಅಂದ್ಬಿಟ್ಟು ಕಾಂತಮಣಿ ಮತ್ತು ನೇತ್ರವಂತಿ ಅಂತ ಇಬ್ಬರು ಇದ್ದಾರೆ. ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿದೆ. ಇದು ಹಳೆ ಬಿಲ್ಡಿಂಗು, ನಾವು ಓದೋವಾಗ ಇದ್ದಿದ್ದ ಬಿಲ್ಡಿಂಗ್ ಇದು. ಇನ್ನೂ ಇನ್ನೂ ಐತದು. ಸ್ಕೂಲ್ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಈ ವರ್ಷ ಅಂತೂ ಉತ್ತರ ಕರ್ನಾಟಕ ಭಾಗದಿಂದ ಹುಡುಗರು ತುಂಬ ಜನ ಬಂದಿದ್ದಾರೆ ಹಾಸ್ಟೆಲ್ಗೆ. ಹಳೆ ವಿದ್ಯಾರ್ಥಿಗಳು ಇಲ್ಲಿಂದ ಒಳ್ಳೊಳ್ಳೆ ಪೋಸ್ಟಿಗೆ ಹೋಗಿದ್ದಾರೆ. ಅವರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಾವು ಓದಿದ ಶಾಲೆ ಉಳಿಬೇಕು ಬೆಳಿಬೇಕು ಅನ್ನೋರು ಮನಸ್ಸಿದ್ದು ಚೆನ್ನಾಗಿ ಆರ್ಥಿಕ ವ್ಯವಸ್ಥೆ ಎಲ್ಲ ಚೆನ್ನಾಗಿದ್ದರೆ ಅವ್ರಿಗೆ ದಯವಿಟ್ಟು ಸಹಾಯ ಮಾಡಿ. ಮಕ್ಕಳು ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಸೇರಿ ವಿದ್ಯಾಭ್ಯಾಸನ ಮಾಡ್ತಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಅಲ್ಲದೆ ಇದ್ರೂ ನಮ್ಮ ಕೈಲಾದಷ್ಟು ಸಹಾಯನ ನಾವು ಮಾಡೋಣ. ಈ ಥರ ಎಲ್ಪ್ ಮಾಡಬೇಕು ಅನ್ನೋ ಮನಸ್ಸಿರೋರು ಯಾರಾದರೂ ಇದ್ದರೆ ದಯವಿಟ್ಟು ರತ್ನಮ್ಮ ಮಿಸ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅವ್ರಿಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಏನು ಬೇಕೋ ಸಹಾಯನ ಮಾಡಿ. ಇಲ್ಲಿ ಮಂಜುನಾಥ್ ಸರು ಮಕ್ಕಳಿಗೆಲ್ಲ ಗ್ರೂಪ್ ಸ್ಟಡಿನ ಮಾಡಿಸ್ತಾಯಿದ್ರು. ಈ ಗ್ರೂಪಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ. ಅಷ್ಟೊತ್ತಿಗಾಗಲೇ ಮಳೆನೂ ನಿಂತಿತ್ತು, ಮಕ್ಕಳಿಗೆ ಊಟದ ಟೈಮು ಆಗಿತ್ತು, ಬೆಲ್ಲಾಯಿತು. ನಾವು ಅಲ್ಲಿದ್ದಾಗಲೇ ನಾನು ಅಲ್ಲೇ ಊಟ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಕರ್ನಾಟಕದಾದ್ಯಂತ ಎಲ್ಲಾ ಕಡೆ ಸ್ಕೂಲ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಕೆಲವರು ಬಡವ್ರ ಮಕ್ಳುಗಳು, ಸಿಂಗಲ್ ಪೇರೆಂಟ್ ಇರೋರೆಲ್ಲ ತುಂಬಾ ಜನ ಹೇಳ್ತಾ ಇದ್ರು, ಸರ್ ನನ್ ಮಗನ್ನ ಓದ್ಸಕ್ ತುಂಬಾ ಕಷ್ಟ ಆಗ್ತಿದೆ, ಏನಾದ್ರೂ ಇದ್ರೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ರು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನಿಯರ್ ಕುಂಚೆ ಅಂತ ಒಂದು ಊರು, ಅಲ್ಲಿ ಉಳ್ಕೊಳಕ್ ವ್ಯವಸ್ಥೆ, ಹಾಸ್ಟೆಲ್ ವ್ಯವಸ್ಥೆ, ಸ್ಕೂಲಿನ ವ್ಯವಸ್ಥೆ, ಫ್ರೀ ಎಜುಕೇಶನ್, ಯೂನಿಫಾರ್ಮ್, ಸ್ಕೂಲ್ ಬಟ್ಟೆಗಳು ಎಲ್ಲ ಪ್ರತಿಯೊಂದು ಫ್ರೀಯಾಗಿ ಸಿಗುತ್ತೆ. ಏನಾದ್ರೂ ಇದ್ರೂ ನನ್ ಕಡೆಯಿಂದನೂ ಕೂಡ ಧನ ಸಹಾಯಗಳು, ಚಿಕ್ಕ ಸಹಾಯ ಮಾಡ್ತಾ ಇದೀನಿ. ಸೊ ಯಾರಿಗಾದ್ರೂ ಸಿಂಗಲ್ ಪೇರೆಂಟ್, ಕಡು ಬಡವರು, ಸೊ ನನ್ ಮಕ್ಳಿಗೆ ಸೊ ಸ್ಕೂಲ್ ವ್ಯವಸ್ಥೆ, ಉಳ್ಕೊಳಕ್ ವ್ಯವಸ್ಥೆ ಎಲ್ಲ ಬೇಕು, ನಮ್ಮ ಮಕ್ಕಳನ್ನ ಓದ್ಸಕ್ಕೆ ಕಷ್ಟ ಆಗ್ತಾ ಇದೆ, ಸ್ಕೂಲ್ ಫೀಸ್ ಕಟ್ಟಕ್ ಕಷ್ಟ ಆಗ್ತಾ ಇದೆ ಅನ್ನೋರಿಗೆ ಫ್ರೀ ಎಜುಕೇಶನ್ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಯಾವುದೇ ಮಕ್ಳು ಗಂಡು ಮಕ್ಳುಗಳಿದ್ರು ದಯವಿಟ್ಟು ಈ ನಂಬರ್ ಕೆಳಗಡೆ ಕೊಡೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮಕ್ಕಳಿಗೆ ಕೋಲ್ಡ್ ಆಗ್ಬಾರ್ದು ಅಂದ್ಬಿಟ್ಟು ಮಂಚ, ಸೊಳ್ಳೆ ಪರ್ದೆ, ಮತ್ತೆ ಬಿಸಿ ಬಿಸಿ ಊಟ. ನಾನು ಕೂಡ ಹೋಗಿ ಖುದ್ದಾಗಿ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದೆ. ಸೊ ತುಂಬಾ ಖುಷಿ ಆಯ್ತು. ನಾವೆಲ್ಲ ಓದುವಾಗ ಇಷ್ಟೊಂದು ಸೌಲಭ್ಯಗಳು ಇರ್ಲಿಲ್ಲ. ಸೊ ಗೌರ್ಮೆಂಟ್ ಅಲ್ಲಿ ಈ ತರ ಪ್ರೈವೇಟ್ ಅಲ್ಲೂ ಇರಲ್ಲ, ಅಷ್ಟು ಸೌಲಭ್ಯಗಳು ಇದೆ, ತುಂಬಾ ಚೆನ್ನಾಗಿದೆ. ಸೊ ನಾಳೆ ಅಂದ್ರೆ ನಾಳೆನೇ ಹೋಗಿ ಜಾಯಿನ್ ಮಾಡ್ಬೋದು. ಎಂತೆಂತ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬಾ ಬಡವ್ರ ಬಗ್ಗೆ ಹೆಲ್ಪ್ ಆಗುತ್ತೆ. ಸರ್ವ ಜನ ಸುಖಿನೋ ಭವಂತು, ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you so much.
ಇಷ್ಟೊತ್ತು ಮಾತಾಡಿದವರು ಯೋಗೇಶ್ ಅಂತ ನಮ್ಮ ಹರಿಹರ್ಪುರದವರು ಕಲಾವಿದರು. ಇವರು ವಿ ಸ್ಕೂಲ್ಗೋಸ್ಕರ ವೀಡಿಯೋನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಮೂಲಕ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತಿಗಾಗಲೇ ನಮಗೆ ಟಿ ಸಿ ರೆಡಿ ಆಗಿತ್ತು, ತಗೊಂಡು ಮನೆಗೆ ಬಂದೆ ನಾನು.
ಸ್ಕೂಲಿಂದ ಮನೆ ಹತ್ರ ಬಂದೆ. ತಲೆಗೆ ಹಾಕೋ ಎಣ್ಣೆ ಖಾಲಿಯಾಗಿತ್ತು, ಅದನ್ನು ರೆಡಿ ಮಾಡೋಣ ಅಂತ ಅಂದ್ಕೊಂಡೆ. ಮನೇಲಿ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆನ ಹಂಗೆ ಹಚ್ಚೋದ್ಕಿಂತ ತಲೆಗೆ ಈ ಥರ ಮಾಡಿ ಹಚ್ಚೋದ್ರಿಂದ ನಿಜವಾಗ್ಲೂ ತಲೆ ಕೂದಲು ಹೆಲ್ದಿಯಾಗಿ ಬೆಳೆಯುತ್ತೆ ಮತ್ತು ಹೊಟ್ಟಾಗಲ್ಲ ತಲೆಯಲ್ಲಿ. ನಮ್ಮನೇಲಿ ನಾನು ಯಾವಾಗಲೂ ಇದೇ ರೀತಿ ಕಾಯಿಸಿ ಇಡೋದು. ಎಣ್ಣೆನ ಹಚ್ಕೊಳ್ಳೋವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಚ್ಚಿದರೆ ಆಯಿತು. ಇದಕ್ಕೆ ಏನೇನು ಹಾಕ್ತೆ ಅಂತ ಹೇಳ್ತೀನಿ. ಮೊದಲು ಇವಳು ಜೋಳ ಸುಡ್ತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜೋಳ ಸುಟ್ಕೊಂಡು ಹೋಗ್ಬಿಡ್ಲಿ ಇವಳು, ಆಮೇಲೆ ಹೇಳ್ತೀನಿ. ಜೋಳ ಅಂತೂ ಈ ಥರ ಸುಟ್ಕೊಂಡು ತಿನ್ನೋಕ್ಕೆ ಸಖತ್ ಟೇಸ್ಟಾಗಿರುತ್ತೆ. ನಮ್ಮ ಹುಡುಗರಂತೂ ತುಂಬ ಇಷ್ಟಪಡ್ತಾರೆ ಈ ಥರ ಜೋಳ ಸುಟ್ಕೊಂಡು ತಿನ್ನೋಕ್ಕೆ. ಅದರಲ್ಲೂ ಒಲ್ ಜೋಳ ಅಂತ ಅಂದರೆ ಅರ್ಧ ಹೊಲದ ಜೋಳ ಇವ್ರಿಗೆ ಬೇಕು. ನಮ್ಮ ಮನೆ ಹಿಂದ್ಗಡೆ ನಮ್ಮ ಗೀತಾಕಾರ ಹಾಕಿದರೆ ಅರ್ಧ ಜೋಳನ ಇವಳೇ ಮುಗಿಸ್ತಾಳೆ. ಇನ್ನು ಎಣ್ಣೆನ ಕಾಯ್ಸೋಕೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಅಲೋವೆರಾ ಜೆಲ್ ತಗೊಂಡಿದ್ದೀನಿ ನಾನು, ಮತ್ತು ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಒಂದು ಒಂದು ಮೊಳಕೆ ಬಂದಿತ್ತು ಈರುಳ್ಳಿ, ಆ ಈರುಳ್ಳಿನ ಹಾಕಿದ್ದೀನಿ. ಮತ್ತು ದಾಸವಾಳ ಹೂವು ಮತ್ತು ಎಲೆ ಎರಡನ್ನೂ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಗೊತ್ತಾಗುತ್ತೆ ನಮಗೆ, ಇಷ್ಟ ಎಣ್ಣೆಗೆ ಇಷ್ಟು ಹಾಕಬೇಕು ಅಂತ ಹಾಕೋವಾಗ್ಲೇ. ಇದು ಸ್ವಲ್ಪ ಹರಳೆಣ್ಣೆನ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಅರ್ಧ ಲೀಟ್ರಿಗೂ ಜಾಸ್ತಿ ಇತ್ತು, ಮತ್ತು ಇನ್ನೊಂದು ಬಾಟಲಲ್ಲೂ ಇತ್ತು, ನಾನು ಅದನ್ನು ಹಾಕಿದ್ದೀನಿ. ಒಂದು ಮುಕ್ಕಾಲು ಎಲ್ಲ ಸೇರಿ ಒಂದು ಮುಕ್ಕಾಲು ಲೀಟ್ರಷ್ಟು ಎಣ್ಣೆ ಆಗಿದೆ, ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಸೇರಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಇದೆಲ್ಲ ಸೀದಂಗಾಗುತ್ತೆ, ಮತ್ತು ಅಷ್ಟು ಇದ್ರದ್ದೆಲ್ಲ ಅಂಶಗಳು ನೀಟಾಗಿ ಬಿಟ್ಕೊಳ್ಳಲ್ಲ.
ಈ ಎಣ್ಣೆದು ಇನ್ನೊಂದು ವಿಶೇಷ ಮತ್ತು ಇನ್ನೊಂದು ಹೇಳಲಿಲ್ಲ ನಾನು, ಸ್ವಲ್ಪ ಮೆಹಂದಿ ಸೊಪ್ಪನ್ನ ಹಾಕಿದ್ದೀನಿ ಇದಕ್ಕೆ. ಈ ಎಣ್ಣೆದು ಇನ್ನೊಂದು ವಿಶೇಷತೆ ಏನಂತಂದರೆ, ಅಲೋವೆರಾ ಜೆಲ್ ಹಾಕಿರೋದ್ರಿಂದ ಜಾಸ್ತಿ ಸಿಕ್ಕಿರುತ್ತಲ್ಲ ಕೂದಲು, ಅಂಥ ಕೂದಲು ಬೇಗ ಸಿಕ್ಕನ್ನ ತೆಗಿಬೋದು. ಯಾಕೆಂದರೆ ಸಖತ್ತು ಸ್ಮೂತಾಗಿ ಅನಿಸುತ್ತೆ ಇದನ್ನ ಎಣ್ಣೆ ಹಾಕಿದ ಮೇಲೆ ತಲೆ ಕೂದಲು. ನೋಡಿ, ಈ ಅದಕ್ಕೆ ಎಣ್ಣೆ ಕಾಯಬೇಕು. ಈಗ ನಾವು ಹಾಕಿರ್ತೀವಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲ ಪೂರ್ತಿ ಕಂದು ಬಣ್ಣಕ್ಕೆ ಬಂದಿರಬೇಕು, ಬಟ್ ಸೀದಿರ್ಬ ಥರ ಇರಬಾರ್ದು. ಬಿಸಿದ್ರಲ್ಲೇ ತೆಗೆದು ನೋಡಿದರೆ ಅದ್ರದ್ದು ಕಲರ್ ಚೇಂಜ್ ಆಗಿರುತ್ತೆ, ಗೊತ್ತಾಗುತ್ತೆ ನಮಗೆ ಇದು ಕರೆಕ್ಟಾಗಿ ಕಾದಿದೆ ಇವಾಗ ಅಂತ. ಅದು ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ನನ್ನ ಮಗಳು ಕಾಯ್ತಾ ಇದ್ಲು ತಲೆಗೆ ಎಣ್ಣೆ ಹಚ್ಚು ಅಂತ. ಅದನ್ನು ಒಂದು ಬೌಲ್ಗೆ ಹಾಕೊಂಡು ತಗೊಂಡೋದೆ. ಅದರಲ್ಲಿ ಸ್ವಲ್ಪ ಕರ್ಬೇವಿನ ಎಲೆಗಳು ಬಂದಿದೆ ನೋಡಿ. ನಮ್ಮ ವೀಡಿಯೋಸ್ನ ತುಂಬ ಜನ ಲೈಕ್ ಮಾಡ್ತಾಯಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. ಹೀಗೆ ನಮಗೆ ಸಪೋರ್ಟ್ ಮಾಡಿ. ಇಂಥದ್ದೇ ಯೂಸ್ಫುಲ್ ವೀಡಿಯೋಗಳಿಗೆ ದೀಕ್ಷಿತಾ ಜಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡೋಕ್ಕೆ ನಮಗೆ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಎಲ್ಲರೂ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ತಲೆಗೆ ನಾವು ಯಾವಾಗಲೇ ಎಣ್ಣೆ ಹಾಕಿದ್ರೂ ಬುಡದಿಂದನೇ ಹಚ್ಚಬೇಕು. ಬುಡದಿಂದ ಹಚ್ಚಿದರೆ ಮಾತ್ರ ತಲೆ ಕೂದಲು ಒಟ್ಟಾಗಲ್ಲ ಮತ್ತು ಹೆಲ್ದಿಯಾಗಿ ಬೆಳೆಯುತ್ತವೆ. ನಾನು ಎಣ್ಣೆನ ಒಂದು ಮುಕ್ಕಾಲು ಲೀಟ್ರಷ್ಟು ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ಹಾಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಇವಾಗ ಒಂದು ಅರ್ಧ ಲೀಟ್ರಷ್ಟು ಆಗಿದೆ ಅಷ್ಟೇ. ಈ ಎಣ್ಣೆನ ಶೋಧಿಸಿದ ಮೇಲೆ ಅದು ಉಳಿಯುತ್ತಲ್ಲ ಗಟ್ಟಿ, ಅದನ್ನು ನಾವು ಸ್ನಾನ ಮಾಡೋಕ್ಕೂ ಮುಂಚೆ ತಲೆಗೆ ಹಾಕ್ಕೊಂಡು ಅದನ್ನು ಸ್ನಾನ ಮಾಡಿದ್ರೆ ಅದು ಒಟ್ಟೊಟ್ಟು ಥರನೂ ಎಲ್ಲ ಉದುರೋಗುತ್ತೆ, ಸುಮ್ಮನೆ ವೇಸ್ಟು ಆಗಲ್ಲ. ಈ ವಿಡಿಯೋ ನಿಮಗೆ ಎಂಟರ್ಟೈನಿಂಗ್ ಆಗಿತ್ತು ಮತ್ತು ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊತೀನಿ. ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.
Subscribe my channel.